ನಿಮ್ಗೇನ್ ಅನ್ಸುತ್ತೆ? ಆತ್ಮಾವಲೋಕನ ಮಾಡ್ಕೊಳ್ಳಿ. ನಿಮ್ಗೇನು ಆತ್ಮಸಾಕ್ಷಿ ಇಲ್ವಾ? ನಿಮ್ಗೇನಾರು ಆತ್ಮಸಾಕ್ಷಿ ಇದ್ರೆ ಈ ಕೂಡಲೇ ರಾಜೀನಾಮೆ, ನಿಮ್ಮ ಹಿರಿತನಕ್ಕೆ, ನಿಮ್ಮ ಅನುಭವಕ್ಕೆ ಈ ಕೂಡಲೇ ನೀವು ರಾಜೀನಾಮೆಯನ್ನು ಕೊಡಬೇಕು, ನೈತಿಕತೆಯನ್ನು ತಗೊಳ್ಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಇದುವರೆಗೂ ನಡೆದಿರುವಂಥ ಭ್ರಷ್ಟಾಚಾರ ಇದುವರೆಗೂ ನಡ್ಕೊಂಡು ಬಂದಿದೆ, ಇದನ್ನು ಬಹಳ ಪ್ರಮುಖವಾಗಿದೆ. ನೇರವಾಗಿ ನಿಮ್ಮ ಮೇಲೇ ಬರುವಂಥ ಈ ಆಪಾದನೆ, ನೀವು ಮೊದಲು ರಾಜೀನಾಮೆ ಕೊಡುವಂಥದ್ದಾಗಬೇಕು. ಇವತ್ತು ಈ ದಿಕ್ಕಿನಲ್ಲಿ ಬಹಳ ಉದ್ದ ಹಗ್ಗವನ್ನು ನಮ್ಮ ಪಕ್ಷದಲ್ಲಿ ಕೊಡುವಂಥದ್ದಾಗಿದೆ. ನಿಮಗೆ ಯೋಚನೆ ಮಾಡಿ ಕ್ರಮವನ್ನು ವಹಿಸಲಿಕ್ಕೆ 6ನೇ ತಾರೀಕುವರೆಗೂ ನಿಮಗೆ ಗಡುವನ್ನು ಕೊಡುವಂಥದ್ದಾಗಿದೆ. ಅಷ್ಟರಲ್ಲೂ ನೀವು ನಿರ್ಧಾರ ತಗೊಳ್ಳಿಲ್ಲ ಅಂದರೆ ತೀವ್ರವಾಗಿ ಹೋರಾಟ ನಡೆಯುವಂಥದ್ದಾಗುತ್ತೆ. ಏನಾರ ಆತ್ಮಸಾಕ್ಷಿ ಇದ್ದರೆ ಈ ಕೂಡಲೇ ರಾಜೀನಾಮೆಗಳನ್ನು ನೀವು, ನಿಮ್ಮ ಸಹೋದ್ಯೋಗಿಗಳು ಮತ್ತು ನಿಮ್ಮ ಸಹೋದ್ಯೋಗಿಯನ್ನು ತಕ್ಷಣ ಬಂಧಿಸಬೇಕು, ಬಂಧಿಸಬೇಕು. ಪರಶುರಾಮ, ಪದ್ಮನಾಭ ಎಲ್ಲ ಜೈಲಿನಲ್ಲಿರಬೇಕು. ಈ ಕೂಡಲೇ ಬಂಧನ ಆಗಬೇಕು. ಆ ಸತ್ತಂಥ ವ್ಯಕ್ತಿ, ಆ ಪುಣ್ಯಾತ್ಮ ಚಂದ್ರಶೇಖರ್ ಅಧೀಕ್ಷಕ, ಅವನ ಕುಟುಂಬವನ್ನು ಬಿಟ್ಟು, ಅವನಿಗೂ ಕುಟುಂಬ ಇದೆ. ನಿಮಗೆ ವ್ಯಾಮೋಹಗಳಿದೆಯಲ್ಲ, ನೀವು ನಿಮ್ಮ ಕುಟುಂಬ, ಅಧಿಕಾರ ನಿಮ್ಮ ಕುಟುಂಬಕ್ಕೆ, ನಾನು, ನನ್ನ ಮಕ್ಕಳು, ನಾನು ಅನ್ನೋದೇ ಇದೆಯಲ್ಲ, ಈ ವ್ಯಾಮೋಹ ಅವ್ರಿಗೂ ಇದೆ. ಆದರೂ ಅದನ್ನು ಬಿಟ್ಟು ಒಂದು ನ್ಯಾಯಕ್ಕಾಗಿ, ಸತ್ಯಕ್ಕಾಗಿ ಪ್ರಾಣ ಬಿಟ್ಟಿದ್ದ. ನೀವಂತೂ ಯಾರು ಪ್ರಾಣ ಬಿಡಲ್ಲ. ಸತ್ಯ, ನ್ಯಾಯ, ಧರ್ಮ ಅನ್ನೋಂಥದ್ದು ನಿಮ್ಗೆ ಇಲ್ವೇ ಇಲ್ಲ. ಆತ್ಮಸಾಕ್ಷಿನಂಥದ್ದು ಇಲ್ಲ. ಬಂಡ್ರು ನೀವು, ಬಂಡ್ರು, ಬಂಡ್ರು, ಬಂಡ್ರಲ್ಲಿ ನೀವು ಬಂಡ್ರು. ಹಾಗಾಗಿ ಇಂಥ ಬಂಡ ಸರ್ಕಾರ ಒಂದು ಬಡವರ ರಕ್ತ ಹೀರಿ ಬಡವರ ದುಡ್ಡು ಲೂಟು ಹೊಡೆಯುವಂಥ ನಾಚಿಕೆಟ್ಟಂಥ ಸರ್ಕಾರನೇ ನಿಮ್ಮದು. ಹಾಗಾಗಿ ನಿಮ್ಮ ಇಡೀ ಸರ್ಕಾರಕ್ಕೆ ಅಧಿಕಾರದಲ್ಲಿ ಮುಂದುವರಿಲಿಕ್ಕೆ ಯಾವ ನೈತಿಕತೆ ಇಲ್ಲ ಅಂತ ಈ ಸರ್ಕಾರ ಈ ಕೂಡಲೇ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಯವರ ದಲಿತರ ಹಣವನ್ನು ಲೂಟಿ ಹೊಡೆದು ನೇರವಾಗಿ ಹೊಡೆದಿದ್ದೀರಲ್ಲ, ಆ ಬಡವರ ಶಾಪ ನಿಮ್ಗೆ ತಟ್ಟಲ್ವಾ? ಹಾಗಾಗಿ ನಿಮ್ಮ ರಾಜೀನಾಮೆಯನ್ನು ಇವತ್ತು ಈ ಮೈಸೂರು ಜಿಲ್ಲೆಯಿಂದ ನೇರವಾಗಿ ನಿಮಗೆ ಸಂದೇಶ ಕೊಡಲಿಕ್ಕೆ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಇವತ್ತು ರಾಜ್ಯದಲ್ಲಿ ಎಲ್ಲ ಕಡೆ ಕರೆದಿ, ವಿಶೇಷವಾಗಿ ಇವತ್ತು ಈ ಜಿಲ್ಲೆ ಮೂಲಕ ಸಂದೇಶವನ್ನು ಕೊಡ್ತಾ ಇದ್ದೀವಿ. ನಿಮ್ಗೇನಾರು ಆತ್ಮಸಾಕ್ಷಿ, ಏನಾರು ಈ ಸರ್ಕಾರಕ್ಕೆ ಏನಾರು ನೈತಿಕತೆ ಇದ್ದರೆ ಕೊಡಿ ಹೇಳಿಕೆ, ಕೊಡಿ, ಬಂಧಿಸಿ ಅಂತ ಈ ಪತ್ರಿಕಾಗೋಷ್ಠಿ ಮೂಲಕ ಬಹಳ ಸ್ಪಷ್ಟವಾಗಿ ನಿಮ್ಮನ್ನ ಕೇಳ ಬಯಸ್ತೀವಿ.
ಸರ್, ರಾಜ್ಯಪಾಲರನ್ನ ಭೇಟಿ ಆಗ್ತೀರಾ?
ಎಲ್ಲ ಆಗ್ತೀವಿ, ಆಗೋ ಕಾಲಕ್ಕೆಲ್ಲ ಆಗ್ತೀವಿ. ಫಸ್ಟ್ ಈ ಬಂಡ್ಗೆಟ್ಟ ಸರ್ಕಾರ ಏನು ಮಾಡ್ತಾರೆ ನೋಡೋಣ. ಬಂಡ್ಗೆಟ್ಟ ಸರ್ಕಾರ, ನಾಚಿಕೆಟ್ಟ ಸರ್ಕಾರ, ಏನಾರು ಜವಾಬ್ದಾರಿ ಇದೆಯಾ? ದಲಿತರ ಹಣವನ್ನು ಹಗಲು ದರೋಡೆ ಹೊಡೆದಂಥ ಈ ಸರ್ಕಾರ ಎಲ್ಲಿದ್ದಾರೆ? ಅಹಿಂದ ಹೇಳ್ತಾರೆ, ನೈತಿಕತೆ ಮಾತಾಡ್ತಾರೆ, ಭ್ರಷ್ಟಾಚಾರ ಮಾತಾಡ್ತಾರೆ, ಜೈಲಿಗೆ ಹೋದವರು ಅಂತಾರೆ. ಇವ್ರು ಯಾವ ಜೈಲಿಗೆ ಹೋಗ್ಬೇಕೀಗ?
ಇದು ಮಾನವೀಯ ಸಂದೇಶದ ಜನವಾಹಿನಿ.